Hi guys, ಎಲ್ಲರಿಗೂ ನಮಸ್ಕಾರ. ಅಕ್ಕಿ ಪರ್ಫೆಕ್ಟಾಗಿ ಕುಕ್ ಆಗಿರಬೇಕು, ಮಸಾಲ ಫುಲ್ ಡ್ಯಾಮ್ ಆಗಿರಬೇಕು, chikan ಅಂದರೆ ಸಾಫ್ಟಾಗಿ ಜ್ಯೂಸಿಯಾಗಿ ಬೆಂದಿರಬೇಕು, ಸ್ಮೆಲ್ ಬಂತು ಅಂದರೆ ಹಸಿವು ಜಾಸ್ತಿ ಆಗಬೇಕು, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಕುತ್ಕೊಂಡು ತಿಂದರೆ ಡಬಲ್ ಮಜವಾಗಿರಬೇಕು. ನಿಜ ಹೇಳ್ತೀನಿ ಗುರು, ಬಿರಿಯಾನಿ ಅಂತಂದರೆ ಸುಮ್ಮನೆ ಬಿರಿಯಾನಿ ಅಲ್ಲ, ಅದೊಂದು feel. ಅದರಲ್ಲೂ dum biryani ಅಂತಂದರೆ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ. ಬರೀ ತಿನ್ನೋದಷ್ಟೇ ಅಲ್ಲ, ನೋಡೋದಷ್ಟೇ ಅಲ್ಲ, ಮಾಡೋದು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಒಂದು ಟೊಮೊಟೊ ಹಣ್ಣು, ಎರಡು ಈರುಳ್ಳಿಯನ್ನು ತಗೊಂಡು ಈ ಥರ ಚಿಕ್ಕದಾಗಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೋಬೇಕು. ಖಾರಕ್ಕೆ ಅನುಗುಣವಾಗಿ ಇಲ್ಲಿ ತುಂಬ ಖಾರ ಇರೋ ಮೆಣಸಿನ್ಕಾಯಿನ ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಕಡೆ ಎತ್ತಿಟ್ಕೊಂಡು ಇದಕ್ಕೆ ಒಂದು ಹಿಡಿ ಪುದೀನ, ಐದರಿಂದ ಆರು ಚಕ್ಕೆ ಚೂರು, ಹತ್ತರಿಂದ ಹನ್ನೆರಡು ಕಾಳು ಮೆಣಸಿನ್ಕಾಳು, ಎರಡು ದೊಡ್ಡ ಬೆಳ್ಳುಳ್ಳಿ, ಎರಡು ಸ್ಪೂನ್ ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಆದರೂ ನಡೆಯುತ್ತೆ, ನಾಲ್ಕು ಲವಂಗ, ಇಷ್ಟನ್ನು ಹಾಕಿ ರುಬ್ಕೊಂಬರ್ಬೇಕು. ಇನ್ನೊಂದು ಕಡೆ ಎರಡು ಈರುಳ್ಳಿ, ಒಂದು ಟೊಮೆಟೊ ಹಣ್ಣನ್ನು ಟೊಮೆಟೊ ಹಣ್ಣನ್ನು ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಈರುಳ್ಳಿನ ಈ ಥರ ಉದ್ದುದ್ದ ಹೆಚ್ಚಿಟ್ಕೊಂಡು ಖಾರಕ್ಕೆ ಅನುಗುಣವಾಗಿ ಐದರಿಂದ ಆರು ಹಸಿಮೆಣಸಿನ್ಕಾಯಿನ ತಗೊಂಡು ಬೆಂಕಿ ಹಚ್ಚಿ ಬಾಣಲೆ ಇಟ್ಬಿಡಿ. ಪಾನ್ ಕಾದ ನಂತರ ಇದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕಿ, ಇದಕ್ಕೆ ಸ್ವಲ್ಪ ಚಕ್ಕೆ ಹಾಕಿ, ಹೆಚ್ಚಿಟ್ಕೊಂಡಿರುವಂತಹ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಹಣ್ಣು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ನಮ್ಮ ಬಿರಿಯಾನಿ ಬರುತ್ತೆ. ಹಸಿ ವಾಸನೆ ಎಲ್ಲ ಹೋಗಿ ಫ್ರೈ ಆದ ನಂತರ ಇದಕ್ಕೆ ಒಂದು ಕೆ ಜಿ ಚಿಕನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. chikan ಹಾಕಿ ಒಂದು ಎರಡು ಮೂರು ನಿಮಿಷ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಇದು ರುಬ್ಕೊ ಬಂದಿರುವಂತಹ ಮಸಾಲನ್ನು ಆ್ಯಡ್ ಮಾಡಿ. ನಾನಿಲ್ಲಿ ತಗೊಂಡಿರೋದು ಅರ್ಧ ಕೆ ಜಿ ಅಕ್ಕಿ. ಅರ್ಧ ಕೆ ಜಿ ಅಕ್ಕಿ ಅಂದರೆ ಎರಡು ಲೋಟ ಅಕ್ಕಿಗೆ ಒಂದು ಲೋಟ ನೀರನ್ನು ಮಸಾಲೆ ಜೊತೆನೇ ಒಂದು ಲೋಟ ನೀರು ಹಾಕಿ ಕುದಿಯೋದಕ್ಕೆ ಇಟ್ಬಿಟ್ಟಿದ್ದೀನಿ. ಇದು ಒಂದು ಕಡೆ ಕುದೀಲಿ, ಇನ್ನೊಂದು ಕಡೆ ಒಂದು ಚಕ್ರ ಮೊಗ್ಗನ ತಗೊಂಡು ಅದನ್ನು ಚಿಕ್ಕದಾಗಿ ಪೌಡ್ರ್ ಮಾಡ್ಕೊಳ್ಳಿ. ಅಷ್ಟರಲ್ಲಿ ಇದು ಕುದಿ ಬರುತ್ತೆ. ಇದು ಕುದಿ ಬಂದ ನಂತರ ಇದಕ್ಕೆ ತೊಳೆದಿಟ್ಕೊಂಡಿರುವಂತಹ ಎರಡು ಲೋಟ ಅಕ್ಕಿಯನ್ನು ಇದಕ್ಕೆ ಆ್ಯಡ್ ಮಾಡಿ, ಕುಟ್ಕೊಂಡಿರುವಂತಹ ಚಕ್ರ ಮಗ್ಗನ ಇದಕ್ಕೆ ಹಾಕಿ, ಉಳಿದಿರುವಂತಹ ಇನ್ನೂ ಒಂದು ಲೋಟ ನೀರನ್ನು ಆ್ಯಡ್ ಮಾಡಿ, ಎರಡೂವರೆ ಸ್ಪೂನು ಬರೀ ಧನಿಯಾ ಪೌಡ್ರು, ಕೊತ್ತಂಬರಿ ಪೌಡ್ರು ಅಂತೀವಲ್ಲ, ಅದನ್ನು ಎರಡೂವರೆ ಸ್ಪೂನು ಆ್ಯಡ್ ಮಾಡಿ, ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಇದ್ರ ಮೇಲೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿ ಇಟ್ಬಿಡಬೇಕು. ಐದು ನಿಮಿಷದ ನಂತರ ಓಪನ್ ಮಾಡೋದು ನೋಡಿದ್ರೆ ಇದು ಚೆನ್ನಾಗಿ ಕುದೀತಾ ಇರುತ್ತೆ. ಆಗೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಚಿಕ್ಕುರಿ ಮಾಡಿಬಿಟ್ಟು ಮತ್ತೆ ಬೇಯೋದಕ್ಕೆ ಇಟ್ಬಿಡಬೇಕು. ಚಿಕ್ಕೂರಲ್ಲೇ ಒಂದು ಎರಡು ಮೂರು ನಿಮಿಷ ಬೇಯಿಸಾದ್ಮೇಲೆ ಅದು ನೀರೆಲ್ಲ ಮತ್ತೆ ಮೇಲೆ ಬಂದಿರುತ್ತೆ. ಅದನ್ನು ಮತ್ತೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು ನಿಮಿಷ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ಎರಡು ನಿಮಿಷ ಆದ ನಂತರ ಬಿಸಿ ಬಿಸಿ dum biryani ರೆಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ದಮ್ ಬಿರಿಯಾನಿಯನ್ನು ಮಾಡಬಹುದು ಮನೆಯಲ್ಲಿ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡ್ಕೊಳ್ಳಿ. ಟ್ರೈ ಮಾಡಿ ಯಾವ ರೀತಿಯಾಗಿ ಇತ್ತು ಅಂತ ತಿಳಿಸಿ. ಬಿರಿಯಾನಿ ಜೊತೆ ಯಾವಾಗಲೂ ಪುದೀನ chikan ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನೂ ಕೂಡ ನಿಮಗೆ ಆಲ್ರೆಡಿ video ಮಾಡಿ ಹಾಕಿದ್ದೀನಿ. ಸೊ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. ಮತ್ತು ಇನ್ನಷ್ಟು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. Thank you so much. Bye bye.